ಆತ್ಮೀಯರೇ, MGN expressway ಈ ಒಂದು ರೋಡ್ ಸೇಫ್ಟಿ ಸೆಷನ್ಗೆ ತಮಗೆ ಸ್ವಾಗತ. ಇದುವರೆಗೆ RTO related ಸರ್ವಿಸ್ಗಳ ಪೈಕಿ registration service, registration related offences, penalty ಇವುಗಳ ಬಗ್ಗೆ ನಾವು ತಿಳ್ಕೊಂಡಿದ್ದೇವೆ. ಈಗ ಸಾರಿಗೆ ಇಲಾಖೆ RTO ಡಿಪಾರ್ಟ್ಮೆಂಟ್ನಲ್ಲಿ ದೊರೆತಕ್ಕಂಥ ಸೇವೆಗಳಿಗೆ ಸಲ್ತಕ್ಕಂಥ ಶುಲ್ಕ ಮತ್ತು ತೆರಿಗೆ ಇದರ ಬಗ್ಗೆ ನಾವು ತಿಳ್ಕೊಳ್ಳೋಣ. tax ಮತ್ತು ಫೀ ಏನು, ಟ್ಯಾಕ್ಸ್ಗೂ ಫೀಸ್ಗೂ ಡಿಫ್ರೆನ್ಸ್ ಏನು, tax ಅಂದರೆ ಏನು, ಫೀ ಅಂದರೆ ಏನು, ಇದನ್ನು ನಿಗದಿ ಮಾಡುವಂಥವರು ಯಾರು ಅಂತಕ್ಕಂಥದ್ದು. ನೀವು ಯಾವುದೇ ಒಂದು ಆಸ್ಪತ್ರೆಗೆ ಹೋಗಿ ಅಲ್ಲಿ ಸೇವೆಗಳನ್ನು ಪಡ್ಕೊಳ್ಬೇಕಾದ್ರೆ ಒಂದು ಸರ್ಟನ್ ಶುಲ್ಕ ಇರುತ್ತೆ, ಅದನ್ನು ಫೀ ಅಂತ ಹೇಳ್ತಾರೆ. ಹಾಗೆ ಶಾಲೆಗಳಿಗೆ ಅಡ್ಮಿಷನ್ ಮಾಡಿದ್ರೆ ಬೋಧನಾ ಶುಲ್ಕ, ಪ್ರಯೋಗಾಲಯ ಶುಲ್ಕ ಅಂತ ಎಲ್ಲ ಇರುತ್ತೆ. ಅದೇ ರೀತಿ ನಮ್ಮಲ್ಲಿ RTO ಡಿಪಾರ್ಟ್ಮೆಂಟ್ನಲ್ಲಿ ಪರೀಕ್ಷಾ ಶುಲ್ಕ, ಒಂದು RTO ಇದಕ್ಕೆ ಬಂದರೆ DLಗೆ ಬಂದರೆ ಆ DL test fee, registration fee, ಈ ರೀತಿ ಸ್ಮಾರ್ಟ್ ಕಾರ್ಡ್ಗೆ ಫೀ ಅಂತ ಇರುತ್ತೆ. ಈ ಫೀಸ್ಗಳನ್ನು ನಿರ್ಧಾರ ಮಾಡುವಂಥದ್ದು, ಆ ಫೀ ಜೊತೆಗೆ ಬರ್ತಕ್ಕಂಥದ್ದು ಫೈನ್ಸು, ಪೆನಾಲ್ಟಿ. ಈ ಫೀಸ್ಗಳನ್ನು ನಿರ್ಧಾರ ಮಾಡುವಂಥದ್ದು RTO ಡಿಪಾರ್ಟ್ಮೆಂಟ್ನಲ್ಲಿ MoRTH, Ministry of Road Transport and Highways, New Delhi. ಇವರು ಈ ಒಂದು ಶುಲ್ಕವನ್ನು ಕಾಲದಿಂದ ಕಾಲಕ್ಕೆ ನಿಗದಿ ಮಾಡ್ತಾರೆ. DLಗೆ ಎಷ್ಟು ಫೀಸು, DL renewal ಮಾಡಿಸೋದಕ್ಕೆ ಎಷ್ಟು ಫೀಸು, ಡ್ಯೂಪ್ಲಿಕೇಟ್ DL ತೊಗೊಳ್ಳಿಕ್ಕೆ ಎಷ್ಟು ಫೀಸು, ಡ್ಯೂಪ್ಲಿಕೇಟ್ RC card ತೊಗೊಳ್ಳಿಕ್ಕೆ ಎಷ್ಟು ಫೀಸು, ಗಾಡಿ ಟ್ರಾನ್ಸ್ಫರ್ ಮಾಡ್ಕೊಳ್ಳಿಕ್ಕೆ ಎಷ್ಟು ಫೀಸು, ಈ ರೀತಿ ಗಾಡಿಯನ್ನು ರೀ registration ಮಾಡಿಸ್ಲಿಕ್ಕೆ, FC ಮಾಡಿಸ್ಲಿಕ್ಕೆ ಫೀಸ್ ಎಷ್ಟು, ಇದನ್ನು ಟೈಮ್ ಟು ಟೈಮ್ ನಿರ್ಧಾರ ಮಾಡುವಂಥವರು MoRTH, Ministry of Road Transport and Highways, New Delhi. ಇವರು ಪ್ರತಿ ಆಗಾಗೊಮ್ಮೆ ಕಾಲ ಕಾಲಕ್ಕೆ ತಕ್ಕಂತೆ ಆ ಶುಲ್ಕಗಳನ್ನು ಪರಿಷ್ಕರಣೆ ಮಾಡ್ತಾ ಇರ್ತಾರೆ. ಇದನ್ನು ನೀವು ವೆಬ್ಸೈಟ್ನಲ್ಲಿ ಹೋಗ್ಬಿಟ್ಟು ರೂಲ್ 32ನಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. Central Motor Vehicle Rule 32 ಇದಕ್ಕೆ ಹೋಗಿ ಇದರೊಳಗೆ ನಿಮಗೆ ಈ ಫೀಗಳ ಬಗ್ಗೆ ಮಾಹಿತಿ ನಿಮಗೆ ಸಿಗುತ್ತೆ. ಅದನ್ನು ಮೀರಿ ತೆರಿಗೆಗಳು, tax, ಈ ಟ್ಯಾಕ್ಸನ್ನು ನಿರ್ಧಾರ ಮಾಡುವಂಥದ್ದು ಸ್ಟೇಟ್ ಗೌರ್ಮೆಂಟು. ಫೀಸ್ಗಳು ಬಂದು ಸೆಂಟ್ರಲ್ ಗೌರ್ಮೆಂಟ್ ಮಾರ್ತ್, ಟ್ಯಾಕ್ಸ್ಗಳನ್ನು ನಿರ್ಧಾರ ಮಾಡುವಂಥವರು Karnataka state government. Karnataka state government ತನ್ನ ಪ್ರತಿ ವರ್ಷದ ಬಜೆಟ್ನಲ್ಲಿ ಆಯವ್ಯಯದಲ್ಲಿ ಅಗತ್ಯ ಬಿದ್ದಲ್ಲಿ ಆ ಸಾರಿಗೆ ಇಲಾಖೆಯಲ್ಲಿ ಬರ್ತಕ್ಕಂಥ ಸೇವೆಗಳನ್ನು ಆಧರಿಸಿ ಆ ನೋಂದಣಿಗೆ ಮತ್ತು ಪ್ರತಿಯೊಂದು ವರ್ಗದ ವಾಹನಗಳಿಗೆ ನಿರ್ದಿಷ್ಟದ ಪ್ರಮಾಣದ ತೆರಿಗೆಯನ್ನು ವಿಧಿಸ್ತಾರೆ. ಈ ಒಂದು ಟ್ಯಾಕ್ಸ್ನಲ್ಲಿ ಎರಡು ಥರ, ಒಂದು ಸರ್ವಿಸ್ ಟ್ಯಾಕ್ಸು, ಒಂದು ರೋಡ್ tax ಅಂತ. ಸರ್ವೀಸನ್ನು ಕೊಡ್ತಕ್ಕಂಥ ವಾಹನಗಳಿಗೆ ವಿಧಿಸುವಂಥ ಟ್ಯಾಕ್ಸು ಸರ್ವಿಸ್ ಟ್ಯಾಕ್ಸು. ರಸ್ತೆಯನ್ನು ಬಳಕೆ ಮಾಡಿ ವಾಹನದಲ್ಲಿ ಸಾಮಗ್ರಿಗಳನ್ನು ಕೊಂಡೊಯ್ತಕ್ಕಂಥ ವಾಹನಗಳು ಮತ್ತು ಲೈಫ್ ಟೈಮ್ ಟ್ಯಾಕ್ಸ್ ಈ ಒಂದು ರೋಡ್ ಟ್ಯಾಕ್ಸ್ನ ವ್ಯಾಪ್ತಿಗೆ ಬರುತ್ತೆ. ಸರ್ವಿಸ್ tax ಅಂತ ಇದೆ, ರೋಡ್ tax ಅಂತ ಇದೆ, ಇದನ್ನು ಮೀರಿ ಗ್ರೀನ್ tax ಅಂತ ಇದೆ. ಈ ಗ್ರೀನ್ tax ಅಂತಕ್ಕಂಥದ್ದು ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಪರಿಸರ ಮಾಲಿನ್ಯವನ್ನು ತಪ್ಪಿಸುವ ದೃಷ್ಟಿಯಿಂದ ಹಾಕಿಸಿದಂಥ ಒಂದು ರೀತಿಯ ತೆರಿಗೆ, ಹಸಿರು ತೆರಿಗೆ. ಈ ಹಸಿರು ತೆರಿಗೆ ವಾಹನಗಳಿಗೆ, ವಿವಿಧ ವರ್ಗದ ವಾಹನಗಳಿಗೆ ಬೇರೆ ಬೇರೆ ರೀತಿ ಇದೆ. ಅದು ಅಟ್ the time registration ಮತ್ತು FC ಅರ್ಹತಾ ಪತ್ರ ನವೀಕರಣದ ಸಂದರ್ಭದಲ್ಲಿ, ವಾಹನದ ನೋಂದಣಿ ನವೀಕರಣದ ಸಂದರ್ಭದಲ್ಲಿ ಇದು ಎಫೆಕ್ಟ್ ಆಗುತ್ತೆ. ಸೊ ಫೀಸನ್ನು ನಿಗದಿ ಮಾಡ್ತಕ್ಕಂಥದ್ದು ಸೆಂಟ್ರಲ್, ಟ್ಯಾಕ್ಸ್ಗಳನ್ನು ನಿಗದಿ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರಗಳು. ಈ tax ಅಂತಕ್ಕಂಥದ್ದು ವಾಹನಗಳಿಗೆ ಎಲ್ಲ ರಾಜ್ಯಗಳಲ್ಲಿ ಒಂದೇ ರೀತಿ ಇರಲ್ಲ. ನಮ್ಮ ರಾಜ್ಯದಲ್ಲಿ ಇರುವ ಟ್ಯಾಕ್ಸ್ನ ಪ್ರಮಾಣ ಇನ್ನೊಂದು ರಾಜ್ಯದಲ್ಲಿ ಜಾಸ್ತಿಯೂ ಇರ್ಬೋದು, ಕಡಿಮೆಯೂ ಇರ್ಬೋದು. ಆ ಒಟ್ಟಾರೆ ಆ ರಾಜ್ಯದ ಭೂಪ್ರದೇಶ, ಆ ರಸ್ತೆಯ ಪ್ರಮಾಣ ಎಷ್ಟಿದೆ, ಅಲ್ಲಿಯ ಅವಶ್ಯಕತೆಗಳು ಏನಿವೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಮ್ಮಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೃಷಿ ಆಧಾರಿತ ಟ್ರ್ಯಾಕ್ಟರ್ ಟ್ರೈಲರ್ಗಳಿಗೆ ಅತ್ಯಂತ ಕಡಿಮೆ ಪ್ರಮಾಣದ ಆಜೀವ ತೆರಿಗೆ ಇದೆ. ಲೈಫ್ ಟೈಮ್ ಟ್ಯಾಕ್ಸನ್ನು ಒಮ್ಮೆಲೆ ಹಾಕ್ತಾರೆ, ಲೈಫ್ ಟೈಮ್ ಟ್ಯಾಕ್ಸನ್ನು. ಬೇರೆ ರಾಜ್ಯಗಳಲ್ಲಿ ಟ್ರ್ಯಾಕ್ಟರ್ ಟ್ರೈಲರ್ನ ಪ್ರಮಾಣ, ಬಳಕೆಯ ಪ್ರಮಾಣ ಕಡಿಮೆ ಇರುತ್ತೆ. ಫಾರ್ ಎಕ್ಸಾಂಪಲ್, ಗುಡ್ಡಗಾಡು ಪ್ರದೇಶಗಳಲ್ಲಿ ಅಲ್ಲಿಯ ಬಳಕೆ ಆಗ್ತಕ್ಕಂಥ ವಾಹನಗಳೇ ಬೇರೆ, ಅಲ್ಲಿ ಟ್ರ್ಯಾಕ್ಟರ್ ಟ್ರೈಲರ್ಗಳು ಬಳಕೆ ಆಗಲ್ಲ. ಅವರೇನು ಆ ರೀತಿ ಸಬ್ಸಿಡಿ ಕಾರ್ಯಕ್ರಮಗಳನ್ನು ಇಟ್ಕೊಂಡಿರಲ್ಲ. ಅದೇ ರೀತಿ ನಮ್ಮಲ್ಲಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, SC ST ನಿಗಮ ಇವುಗಳ ವತಿಯಿಂದ ಪ್ರವಾಸೋದ್ಯಮವನ್ನು ಉತ್ತೇಜಿಸುವ ಸಲುವಾಗಿ ಅದಕ್ಕೆ ವಾಹನಗಳನ್ನು ಸರ್ಕಾರ ಆರ್ಥಿಕ ನೆರವನ್ನು ನೀಡಿ ಕೊಟ್ಟಿರುತ್ತೆ ವಾಹನವನ್ನು. ಆ ವಾಹನಗಳಿಗೆ ಪ್ರತ್ಯೇಕವಾದಂಥ ಕಡಿಮೆ ಪ್ರಮಾಣದ ತೆರಿಗೆ ಇರುತ್ತೆ. ಇದನ್ನೆಲ್ಲ ನೀವು ತಿಳ್ಕೊಳ್ಬೇಕು ಅಂದರೆ ಎಂ ಪರಿವಾಹನ ಆ್ಯಪ್ನಲ್ಲಿ ನಿಮ್ಮ ಮೊಬೈಲ್ನಲ್ಲಿ ಈ ಮಾಹಿತಿಗಳನ್ನೆಲ್ಲ ಪಡಿಬಹುದು. ಪರಿವಾಹನ್ ಸೇವಾ ಇದಕ್ಕೆ ಹೋಗಿ, ವೆಬ್ಸೈಟ್ಗೆ ಹೋಗಿ ನೀವು ಅದರಲ್ಲಿ ಕೂಡ ಸರ್ವೀಸಸ್ನ ನೀವು ಆಯ್ಕೆ ಮಾಡಿಕೊಂಡ್ರೆ ಅದರಲ್ಲಿ ಬೇಕಾದಂಥ ಫೀಸು, ಟ್ಯಾಕ್ಸು ಈ ಮಾಹಿತಿಗಳು ಕೂಡ ತಮಗೆ ಲಭ್ಯ ಆಗುತ್ತೆ. ಇಷ್ಟು ಹೊತ್ತು ಈ ಒಂದು ತೆರಿಗೆ ಮತ್ತು ಶುಲ್ಕ ಇವುಗಳ ವ್ಯತ್ಯಾಸ, ಅದನ್ನು ಯಾರು ನಿಗದಿ ಮಾಡ್ತಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ನೀವು ನಮ್ಮೊಂದಿಗೆ ಹಂಚ್ಕೊಂಡಿದ್ದೀರಿ. ಈ ಮಾಹಿತಿಯನ್ನು ಹಂಚಿಕೊಳ್ಳುವ ಸಲುವಾಗಿ ಈ ಒಂದು ಸೆಷನನ್ನು ತಾವು ವೀಕ್ಷಣೆ ಮಾಡಿದ್ದೀರಿ. ಈ ಮಾಹಿತಿಗಳು ತಮಗೆ ಇಷ್ಟವಾಗಿದ್ದಲ್ಲಿ ಈ ಒಂದು MGN expressway ಈ ಒಂದು ಸೆಷನನ್ನು ಹೊಂದಿರತಕ್ಕಂಥ ಈ ಚಾನಲನ್ನು ತಾವು ಸಬ್ಸ್ಕ್ರೈಬ್ ಮಾಡಬೇಕು, ಇದನ್ನು ಎಲ್ಲರಿಗೂ ಶೇರ್ ಮಾಡಬೇಕು, ಲೈಕ್ ಮಾಡಬೇಕು ಅಂತ ಹೇಳ್ತಾ, ಆತ್ಮೀಯರೇ, ಈ ಒಂದು ಅಧಿವೇಶನದಲ್ಲಿ ತಮಗೆ ಯಾವುದೇ ರೀತಿ ಸಂದೇಹಗಳು ಬಂದಿದ್ದರೆ ಅದನ್ನು ನೀವು ನಮ್ಮೊಂದಿಗೆ ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಬೋದು.
ಇದರ ಮುಖಾಂತರ ತಮ್ಮ ಒಂದು ಸಂದೇಹಗಳಿಗೆ ಮುಂದಿನ ಅಧಿವೇಶನಗಳಲ್ಲಿ ಅದಕ್ಕೆ ಸೂಕ್ತವಾದಂಥ ಸಮಜಾಯಿಷಿಗಳನ್ನು ಪುರಾವೆ ಸಹಿತ ನಾನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇದೇ ರೀತಿ ಈ MGN expressway ಚಾನಲ್ನಲ್ಲಿ ಏನಾದರೂ ಬದಲಾವಣೆಗಳನ್ನು ಮಾಡ್ಕೊಳ್ಬೇಕಾಗಿದ್ದರೆ, ಇನ್ನಷ್ಟು ಪರಿಣಾಮಕಾರಿಯಾಗಿ ಇದನ್ನು ಮುಂದುವರಿಸಲಿಕ್ಕೆ ತಮ್ಮೆಲ್ಲರ ಸಲಹೆ ಸೂಚನೆ ನನಗೆ ತುಂಬ ಅವಶ್ಯಕವಾಗಿದೆ. ತಾವು ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಸಲಹೆ ಸೂಚನೆಗಳನ್ನು ಹಾಕ್ಬೋದು, ತಮ್ಮ ಸಂದೇಹಗಳನ್ನು ಕೂಡ ಹಂಚಿಕೊಳ್ಬೋದು. Thank you.